ಮೊನ್ನೆಯಷ್ಟೇ ಅಪಘಾತದಲ್ಲಿ ನಿಧನರಾದ ಪವಿತ್ರ ಜೈರಾಮ್ ಅವರ ಕುರಿತು ಮತ್ತೊಂದು ಸುದ್ದಿ ಇದೀಗ ವೈರಲ್ ಆಗ್ತಾ ಇದೆ. ಹೌದು, ಪವಿತ್ರ ಜೈರಾಮ್ ಅವರ ಆಪ್ತ ಸ್ನೇಹಿತನಾಗಿರ್ತಕ್ಕಂಥ ಚಂದು ಅವರು ಇದೀಗ ಪವಿತ್ರ ಅವರು ಬೆಂಗಳೂರಿಗೆ ಯಾಕೆ ಬಂದಿದ್ರು, ಮತ್ತೆ ಹೈದರಾಬಾದ್ಗೆ ಪ್ರಯಾಣ ಬೆಳೆಸಲು ಕಾರಣ ಏನಾಗಿತ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಟ್ಟಿದ್ದು, ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಪವಿತ್ರ ಜೈರಾಮ್ ಅವರ ಸಾವಿಗೆ ನೀವು ಕೂಡ ಸಂತಾಪ ಸೂಚಿಸೋ ಹಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಆರ್ ಐ ಪಿ ಅಂತ ಕಮೆಂಟ್ ಮಾಡಿ. ಹೌದು, ನಿನ್ನೆಯಷ್ಟೇ ಪವಿತ್ರ ಜೈರಾಮ್ ಅವರ ಅಂತ್ಯ ಸಂಸ್ಕಾರ ನೆರವೇರಿದೆ. ಅಂತ್ಯ ಸಂಸ್ಕಾರಕ್ಕೂ ಮುನ್ನ ನಟ ಚಂದು ಪವಿತ್ರ ಜೈರಾಮ್ ಅವರ ಕುರಿತು ಒಂದು ಆಘಾತಕಾರಿ ಸುದ್ದಿಯನ್ನ ಹೇಳಿದ್ರು. ಹೌದು, ಪವಿತ್ರ ಜೈರಾಮ್ ಅವರಿಗೆ ಏನೂ ಆಗಿರಲಿಲ್ಲ, ಅಪಘಾತದಲ್ಲಿ ಅವರಿಗೆ ಯಾವುದೇ ರೀತಿಯ ಗಾಯಗಳಾಗಿರಲಿಲ್ಲ, ನನ್ನ ಕೈಗೆ ಫ್ರ್ಯಾಕ್ಚರ್ ಆಗಿದ್ಬಿಟ್ರೆ ಯಾರಿಗೂ ಏನೂ ಆಗಿರಲಿಲ್ಲ, ಆದರೆ ನನ್ನನ್ನು ನೋಡಿ ಚಂದು ಅಂತ ಹೇಳಿ ಕಣ್ಮುಚ್ಚಿದವರು ಮತ್ತೆ ಕಣ್ಬಿಡ್ಲೇ ಇಲ್ಲ, ಆಂಬುಲೆನ್ಸ್ ಸ್ಥಳಕ್ಕೆ ಸರಿಯಾಗಿ ಬರದೇ ಇದ್ದಿದ್ದೇ ಪವಿತ್ರ ಅವರ ಸಾವಿಗೆ ಕಾರಣ ಅಂತ ಹೇಳಿದ್ರು. ಇದೀಗ ಪವಿತ್ರ ಜೈರಾಮ್ ಹಾಗೂ ಚಂದು ಬೆಂಗಳೂರಿಗೆ ಬಂದು ಮತ್ತೆ ಹೈದರಾಬಾದ್ಗೆ ಯಾಕೆ ಹೋದ್ರು ಅನ್ನೋದ್ರ ಬಗ್ಗೆ ವಿವರಿಸಿದ್ದಾರೆ. ಹೌದು, ಪವಿತ್ರ ಜೈರಾಮ್ ಅವರಿಗೆ ದರ್ಶನ್ ಸರ್ ಸಿನಿಮಾ ಬಗ್ಗೆ ಆಫರ್ ಬಂದಿತ್ತು, ಅದಕ್ಕೆ ಸಹಿ ಹಾಕೋಕೆ ಅಂತ ಬೆಂಗಳೂರಿಗೆ ಬಂದಿದ್ರು. ಅಗ್ರಿಮೆಂಟ್ಗೆ ಸಹಿ ಹಾಕ್ಬಿಟ್ಟು ಮತ್ತೆ ಬೆಂಗಳೂರಿಂದ ಹೈದರಾಬಾದ್ಗೆ ವಾಪಸ್ ಹೋಗಬೇಕಾಗಿತ್ತು. ಯಾಕಂದರೆ ಪವಿತ್ರ ಅವರಿಗೆ ಜೆಮಿನಿ ಟಿವಿಯಿಂದ ಕೂಡ ಆಫರ್ ಬಂದಿತ್ತು. ಹೀಗಾಗಿ ಬೆಂಗಳೂರಿನಿಂದ ಮತ್ತೆ ಹೈದರಾಬಾದ್ಗೆ ಹೊರಟಿದ್ವು, ಆಗ ಅಪಘಾತವಾಯಿತು ಅಂತ ನಟಿ ಪವಿತ್ರ ಜೈರಾಮ್ ಅವರಿಗೆ ಬಂದಿದ್ದ ಆಫರ್ಗಳ ಕುರಿತು ಇದೀಗ ನಟ ಚಂದು ವಿವರಿಸಿದ್ದು, ಪವಿತ್ರ ಜೈರಾಮ್ ಅವರ ಸಾವಿಗೆ ಕಂಬನಿ ಮಿಡಿದಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.